Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ redmi 13 5G mobile phone ಇರುವಂಥದ್ದು. ರೆಡ್ ಬಾಕ್ಸ್ ಆಯಿತಾ, ಸಖತ್ತಾಗಿ ಒಂದು ಅಟ್ರಾಕ್ಟಿವ್ ಆಗಿದೆ. ಈ ಮೊಬೈಲ್ ಫೋನ್ ಲಾಂಚ್ ಆಗಿ ಆಲ್ಮೋಸ್ಟ್ ಒಂದು 30 ದಿನಗಳ ಮೇಲೇನೇ ಆಯಿತು. ಸುಮಾರು ಜನರು ಆಲ್ರೆಡಿ ಇದನ್ನ ಪರ್ಚೇಸ್ ಮಾಡಿ ಯೂಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಆಲ್ರೆಡಿ ಪರ್ಚೇಸ್ ಮಾಡಿರೋರು ಮಿಸ್ ಮಾಡದೆ ಕಮೆಂಟ್ನಲ್ಲಿ ಬರೀರಿ. ಸೊ ಹಾಗಾದರೆ ನೀವೇನಾದರೂ ಒಂದು 15,000 ಬಜೆಟ್ನಲ್ಲಿ ಒಂದು ಬೆಸ್ಟ್ 5G phone ತೊಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಇದರ ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋಣ, ಆಮೇಲೆ ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ ರೆಡ್ ಕಲರ್ ಬಾಕ್ಸ್ ಇದು ತುಂಬ ಅಟ್ರಾಕ್ಟಿವ್ ಆಗಿದೆ ನೋಡೋಕ್ಕೆ. ಮೇಲ್ಗಡೆ ಭಾಗದಲ್ಲಿ ಮೇಡ್ ಇನ್ ಇಂಡಿಯಾ ಅಂತ ಹೈಲೈಟ್ ಮಾಡಿರುವಂಥದ್ದು, ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ 13 5G ಅಂತ ಮೆನ್ಷನ್ ಮಾಡಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. Redmi 13 5G Snapdragon 4 generation 2 EE 108 MP dual AI camera ಅಂತ ಮೆನ್ಷನ್ ಮಾಡಿರುವಂಥದ್ದು. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಮಗೆ ಮೇಲ್ಗಡೆ ಭಾಗದಲ್ಲಿ ಒಂದು ಟ್ರಾನ್ಸ್ಪರೆಂಟ್ ಕೇಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಒಂದು ಸಿಮ್ ಇಜೆಕ್ಟಿಂಗ್ ಟೂಲ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ಡಿವೈಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇನ್ನು ಚಾರ್ಜ್ ಮಾಡೋಕ್ಕೆ ಅಂತ 33 ವ್ಯಾಟ್ನ ಒಂದು ಚಾರ್ಜಿಂಗ್ ಅಡಾಪ್ಟರ್ ಜೊತೆಗೆ ಒಂದು ಚಾರ್ಜಿಂಗ್ ಕೇಬಲ್ನ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಡಿವೈಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇರೋ ಫೋನ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಬಿಲ್ಡ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಗ್ಲಾಸ್ ಬ್ಯಾಕ್ ಪ್ಯಾನಲ್ ಕೊಟ್ಟಿರೋದೊಂದು ವಿಶೇಷ ಅಂತ ಹೇಳ್ಬೋದು. redmi 5G ಅಂತ ಕೆಳಗಡೆ ಭಾಗದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮೊಬೈಲ್ ಫೋನ್ ಹಿಂದ್ಗಡೆ ಭಾಗದಲ್ಲಿ ಡ್ಯುವೆಲ್ ಕ್ಯಾಮ್ರಾ ಸೆಟಪ್ನೊಂದಿಗೆ ಒಂದು LED flash light ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಮುಂದ್ಗಡೆ ಭಾಗದಲ್ಲಿ ಪಂಚ್ ಹೋಲ್ ಡಿಸ್ಪ್ಲೇ ಇರುವಂಥದ್ದು. ಮೊಬೈಲ್ ಫೋನ್ನ ಬಲಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ವ್ಯಾಲ್ಯೂಮ್ ಕಂಟ್ರೋಲ್ಸ್ ಬಟನ್ನೊಂದಿಗೆ ಒಂದು ಪವರ್ ಬಟನ್ನಲ್ಲಿ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ನ ಇಲ್ಲಿ ಇಂಟಿಗ್ರೇಟ್ ಸಹಿತ ಮಾಡಿದ್ದಾರೆ. ಮತ್ತೊಂದು ಭಾಗದಲ್ಲಿ ಸಿಮ್ ಹಾಕೋಕ್ಕೆ ಆಪ್ಷನ್ ಕೊಟ್ಟರೆ ಕೆಳಗಡೆ ಭಾಗದಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನೊಂದಿಗೆ ಆಡಿಯೋ ಗ್ರಿಲ್ಸ್ನ ಕೊಟ್ಟಿರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ IR option ಕೊಟ್ಟಿದ್ದಾರೆ. ಜೊತೆಗೆ 3.5 mm ಆಡಿಯೋ ಜಾಕ್ನೊಂದಿಗೆ ನೀವು ಒಂದು ಇಯರ್ಫೋನ್ ಸಹಿತ ಆರಾಮಾಗಿ ಇದಕ್ಕೆ ಕನೆಕ್ಟ್ ಮಾಡ್ಕೋಬೋದು. ಓವರಾಲ್ ಆಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್, ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೇ ಇಲ್ಲ, ತುಂಬ ಚೆನ್ನಾಗಿದೆ ಈ ಒಂದು ಬಜೆಟ್ನಲ್ಲಿ. ಆಮೇಲೆ ಮೊಬೈಲ್ ಫೋನ್ ಕೈಲಿ ಇಟ್ಕೊಂಡಾಗ ತುಂಬ ಪ್ರೀಮಿಯಂ ಅನ್ಸುತ್ತೆ. ಇವನ್ ನೀವು ಈ ಒಂದು ಕೇಸ್ ಹಾಕೊಂಡು ಯೂಸ್ ಮಾಡಿದ್ರೆ ಸಹಿತ ಬಲ್ಕ್ ಅನ್ಸಲ್ಲ. ಬಟ್ 6.79 ಇಂಚಸ್ದು ಡಿಸ್ಪ್ಲೇ ಇರೋದ್ರಿಂದ ತುಂಬ ದೊಡ್ಡದಾಗಿದೆ ಫೋನ್. ಬಟ್ ಸ್ಟಿಲ್ ನಮಗೆ ಪಾಕೆಟ್ ಫ್ರೆಂಡ್ಲಿ ಅಂತ ಅನ್ಸುತ್ತೆ. ಇವನ್ ಈ ಕೇಸ್ ಹಾಕೊಂಡೋಗಿ ಸಹಿತ ಬಲ್ಕ್ ಏನು ಅನ್ಸಲ್ಲ, ತುಂಬ ಒಂದು ಲೈಟ್ ವೇಟ್ ಅಂತಲೇ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟು ಇದರ ಒಂದು ಡಿಸ್ಪ್ಲೇ ಬಗ್ಗೆ ಹೇಳೋದಾದರೆ ನೋಡ್ತಾ ಇದ್ರೆ 6.7 ಇಂಚಸ್ನ ಒಂದು ಫುಲ್ HD+ ಡಿಸ್ಪ್ಲೇನಲ್ಲಿ ಕೊಟ್ಟಿರುವಂಥದ್ದು. 120 ಹರ್ಟ್ಸ್ ರಿಫ್ರೆಶರ್ ರೇಟ್ ಇರೋದ್ರಿಂದ ತುಂಬ ಚೆನ್ನಾಗಿದೆ ಡಿಸ್ಪ್ಲೇ. ಜೊತೆಗೆ ನಿಮಗೆ ಗೊರಿಲ್ಲಾ ಗ್ಲಾಸ್ 3 ಪ್ರೊಟೆಕ್ಷನ್ ಸಹಿತ ಅಲ್ಲಿ ಸಿಗ್ತಾ ಇರುವಂಥದ್ದು. ನೀವೇನಾದರೂ ಮೂವೀಸ್ ನೋಡ್ತೀರಾ ಅಂದರೆ, ಪಬ್ಜಿ ಗೇಮ್ ಆಡ್ತೀರಾ ಅಂತಂದರೆ, ಅಥವಾ ಆನ್ಲೈನ್ ಕ್ಲಾಸ್ಗಳಿಗೆ, ಸೊ ಡೇ ಟು ಡೇ ವರ್ಕಿಗೆ ಏನೂ ಇಶ್ಯೂಸ್ ಆಗಲ್ಲ, ತುಂಬ ಚೆನ್ನಾಗಿದೆ ಡಿಸ್ಪ್ಲೇ. ಇನ್ನು ಮೇನ್ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಹಿಂದ್ಗಡೆ ಭಾಗದಲ್ಲಿ 108 MP ಒಂದು ಪ್ರೈಮರಿ ಕ್ಯಾಮ್ರಾವನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಡೀಸೆಂಟ್ ಇಮೇಜಸ್ ನೀವು ಆರಾಮಾಗಿ ಇದರಲ್ಲಿ ಕ್ಯಾಪ್ಚರ್ ಮಾಡ್ಬೋದು. ಫ್ರಂಟ್ನಲ್ಲಿ 13 MP ಒಂದು ಸೆಲ್ಫಿ ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಸೊ ನಾನು ಒಂದಿಷ್ಟು ಇಮೇಜನ್ನ ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ. ಸೊ ಹೇಗಿದೆ ಕ್ವಾಲಿಟಿ ಅಂತ ನೀವೇ ಕಮೆಂಟ್ ಮಾಡಿ. ಇನ್ನು ಮುಖ್ಯವಾಗಿ ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ ಸ್ನ್ಯಾಪ್ಡ್ರ್ಯಾಗನ್ 4 Gen 2 E ಪ್ರೊಸೆಸರ್ನಲ್ಲಿ ಕೊಟ್ಟಿರುವಂಥದ್ದು. ಸೊ ನಿಮಗೆ ಇಲ್ಲಿ ಮ್ಯಾಕ್ಸಿಮಮ್ 2.3 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. ಆಕ್ಟಾಕೋರ್ ಪ್ರೊಸೆಸರ್ ಇರೋದ್ರಿಂದ ನಿಮಗೆ ಪರ್ಫಾರ್ಮೆನ್ಸ್ ಸಖತ್ತಾಗಿ ಬರುತ್ತೆ ಅಂತ ಹೇಳ್ಬೋದು. BGMI ಬಗ್ಗೆ ಮಾತಾಡಿದ್ರೆ ಡಿಸೆಂಟ್ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆರಾಮಾಗಿ ಇಲ್ಲಿ ಸಿಗುತ್ತೆ. ಆಮೇಲೆ ಮಲ್ಟಿ ಟಾಸ್ಕಿಂಗಿಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ನೀವು ಮೋರ್ ದೆನ್ 40-50 ಆ್ಯಪ್ಸ್ನ ಎಟ್ ಟೈಮ್ ಯೂಸ್ ಮಾಡಿದ್ರೆ ಸಹಿತ ನಿಮಗೆ ಹ್ಯಾಂಗ್ ಆಗುತ್ತೆ ಅನ್ನೋ ಫೀಲ್ ಬರಲ್ಲ. ಪರ್ಫಾರ್ಮೆನ್ಸ್ ಆಸಮ್ ಆಗಿದೆ. ಡೀಸೆಂಟ್ ಕ್ಯಾಮ್ರಾಸನ್ನ ಸಹಿತ ಇದು ಈ ಒಂದು ಚಿಪ್ಸೆಟ್ ನಿಮಗೆ ಸಪೋರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ 5G ಕನೆಕ್ಟಿವಿಟಿಗೆ ಸಹಿತ ಸೂಪರಾಗಿ ವರ್ಕ್ ಆಗುತ್ತೆ. ಪರ್ಫಾರ್ಮೆನ್ಸ್ ಬಗ್ಗೆ ಎರಡು ಮಾತೇ ಇಲ್ಲ, ತುಂಬ ಚೆನ್ನಾಗಿದೆ ಈ ಬಜೆಟ್ ರೇಂಜಲ್ಲಿ. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದಾದರೆ 5035 mAh ಬ್ಯಾಟ್ರಿನ ಇಲ್ಲಿ ಕೊಟ್ಟಿರುವಂಥದ್ದು. 33 ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 20 to 25 ಮಿನಿಟ್ಸಲ್ಲಿ ನಿಮ್ಗೆ ಫುಲ್ ಚಾರ್ಜ್ ಆಗುತ್ತೆ. ಸೊ ನೀವು ಇಡೀ ದಿನ ಯೂಸ್ ಮಾಡ್ತೀರಾ ಅಂತಂದರೆ ಒಂದು ದಿವಸಕ್ಕೆ ಯಾವುದೇ ರೀತಿ ಇಶ್ಯೂಸ್ ಎಲ್ಲ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇನ್ನು ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ. ಪವರ್ ಬಟನಲ್ಲೇ ಇದು ಇಂಟಿಗ್ರೇಟ್ ಮಾಡೋದ್ರಿಂದ ತುಂಬ ನೀವು ಈಸಿಯಾಗಿ ಇದನ್ನ ಅನ್ಲಾಕ್ ಮಾಡ್ಬೋದು. ಆಮೇಲೆ ತುಂಬ ಕ್ವಿಕ್ಕಾಗಿ ಇದು ಅನ್ಲಾಕ್ ಆಗುತ್ತೆ. ನಿಮ್ಗೆ ಯಾವುದೇ ರೀತಿ ನಿಮ್ಗೆ ಇಲ್ಲಿ ಸ್ಲೋ ಅಂತ ಫೀಲೇ ಬರಲ್ಲ, ಅಷ್ಟು ಕ್ವಿಕ್ಕಾಗಿ ಇದು ಅನ್ಲಾಕ್ ಆಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಇಲ್ಲಿ ಪ್ಯಾಟರ್ನ್ ಅನ್ಲಾಕ್ ಸಹಿತ ಕೊಟ್ಟಿರುವಂಥದ್ದು. ಇನ್ನು ಈ ಮೊಬೈಲ್ ಫೋನಲ್ಲಿ ಎರಡು ವೇರಿಯಂಟ್ ಅವೈಲೇಬಲ್ ಇದೆ. ಒಂದು 8 + 128 GB, ಇನ್ನೊಂದು 6 + 128 GB. ಇವಾಗ ನನ್ನ ಹತ್ರ ಇರೋದು 8 + 128 GB. ಇದು 15,500 ರೂಪಾಯಿ ನಿಮ್ಮ ಅಮೆಜಾನ್ನಲ್ಲಿ ಸಿಗ್ತಾ ಇದೆ. ಇವನ್ ನಿಮಗೆ 6.128 ಬೇಕು ಅಂತಂದರೆ ಒಂದು 1500 ರೂಪಾಯಿ ಕಡಿಮೆ ಆಗುತ್ತೆ, 14,000 ರೂಪಾಯಿಗೆ ಅವೈಲೇಬಲ್ ಇದೆ. ಸೊ ನನ್ನ ಒಂದು ಸಜೆಷನ್ ಹೇಳೋದಾದರೆ ಬೆಟರ್ ನಿಮಗೆ 8 + 128 GB 1500 ರೂಪಾಯಿಗೆ ನಿಮ್ಗೆ ಏನಂತ ದೊಡ್ಡ ಮ್ಯಾಟ್ರ್ ಆಗಲ್ಲ ಅಂತ ಅನ್ಕೋತೀನಿ. ಸೊ ಇದನ್ನೇ ಪರ್ಚೇಸ್ ಮಾಡ್ಬೋದು ನೀವು. ಇನ್ನು ಈ ಪ್ರೈಸ್ ರೇಂಜಲ್ಲಿ ಮೊಬೈಲ್ ಫೋನ್ ತೊಗೊಳ್ಬೋದಾ ಬ್ರೋ ಅಂತ ಕೇಳ್ತೀರಾ ಅಂತಂದರೆ, ಸೊ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ತುಂಬ ಚೆನ್ನಾಗಿದೆ. 5G connectivity ಇರೋದ್ರಿಂದ, ಆಮೇಲೆ IR blaster ಇರೋದ್ರಿಂದ, ಆಮೇಲೆ ನಿಮಗೆ 3.5 mm audio ಜಾಕ್ನೊಂದಿಗೆ ಒಂದು ಹೆಡ್ಫೋನ್ ಸಹಿತ ಕನೆಕ್ಟಿವಿಟಿ ಆಪ್ಷನ್ ಕೊಟ್ಟಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ನ ಈ ಒಂದು ಬಜೆಟ್ ರೇಂಜಲ್ಲಿ ಅದು 5Gನಲ್ಲಿ ಕೊಡ್ತಾ ಇರೋದ್ರಿಂದ ಈ ಸೆಗ್ಮೆಂಟಲ್ಲಿ ಒಂದು 15,000 ರೂಪಾಯಿ ಸೆಗ್ಮೆಂಟಲ್ಲಿ ಇದು ಸಹಿತ ಒಂದು ಬೆಸ್ಟ್ ಫೋನ್ ಅಂತ ನನಗನ್ಸುತ್ತೆ. ಇನ್ ಕೇಸ್ ನಿಮಗೇನಾದರೂ ಮೊಬೈಲ್ ಫೋನ್ ಇಷ್ಟ ಆಗಿತ್ತು ಅಂತಂದರೆ ನೇರವಾದ ಲಿಂಕನ್ನು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.